ನಿಮ್ಮ ಮನೆ ಅಂತೂ ಸಖತ್ತಾಗೈತೆ ಕಣೆ. ಹ್ಞೂ, ನಮ್ಮ ಮನೆಗೆ ನಾನು ಚೆನ್ನಾಗೈತೆ. ನಮ್ಮ ಮನೆಗೆ ಜಾಸ್ತಿ ಬಂಡವಾಳ ಹಾಕ್ಬಿಟ್ರು. ಹ್ಞೂ, ನಮ್ಮ ಅಣ್ಣಂಗೂ ನಮ್ಮ ಅತ್ತಿಗೆಯರ್ಗೂ ಗೊತ್ತಾಗಲ್ಲ, ಸ್ವಲ್ಪ ಜಾಸ್ತಿ ಬಂಡವಾಳ ಹಾಕಿದ್ರು. ನಿಮ್ಮದು ಚೆನ್ನಾಗೈತಪ್ಪ, ಸಖತ್ತಾಗೈತೆ ನಿಮ್ಮ ಮನೆ. ಸಿಂಪಲ್ ಆಗಿದ್ರು ಭಾಳ ಚೆನ್ನಾಗೈತೆ. ಏನೋ ಮನೆಯಾಗಿದ್ರೆ ನನಗೆ ಎಲ್ಲಿಗೆ ಹೋಗೋಕ್ಕೂ ಇಷ್ಟ ಆಗಲ್ಲ. ಹ್ಞೂ, ಎಲ್ಲ ಚೆನ್ನಾಗೈತಲ್ಲ, ಥೂ ಅಲ್ಲಿರೋಕ್ಕೆ ಆಗಲ್ಲ. ನಮ್ಮಮ್ಮಯ್ಯ ಏನು ಗೊತ್ತಿಲ್ಲ ನಂಗೆ ಅಂಥ ಮನೆಗೆ ತಗೊಂಡು ಹೋಗಿ ಕೊಡ್ತು, ನನಗೆ ಸಿಟ್ಟೆ ಬಂದಂಗೆ ಆಗುತ್ತವಳೇನೆ. ಹ್ಞೂ, ಥೂ, ಏ ಹೋಗತ್ತ ಅಲ್ಲಿ ಇರೋಕ್ಕಾಗಲ್ಲ ಕಣೆ ನನಗಂತೂ. ಅದಕ್ಕೆ ನಮ್ಮ ಅಮ್ಮರ ಮನೆ ಹತ್ರ ಬಂದ್ಬಿಡ್ತೀನಿ ನಾನು. ಹ್ಞೂ, ನಮ್ಮಮ್ಮ ಏನು ಮಾಡ್ತೈತೆ ಬಾ ನೋಡೋಣ. ಸಖತ್ತಾಗೈತೆ ಹೇಳು, ಸಾಕು ಇಷ್ಟು ಇದ್ಬಿಟ್ರೆ. ಹ್ಞೂ, ಅಯ್ಯೋ ನಮ್ಮ ಮನೆಯಾಗೆ ಜಾಸ್ತಿ ಬಂಡವಾಳ ಹಾಕ್ಯಾರೆ, ನೀಟಾಗಿ ಪೇಂಟ್ ಮಾಡಿಸಿಲ್ಲ ಏನಿಲ್ಲ. ನಿಮ್ಮ ಮನೆಗೆಲ್ಲ ಕಲರ್ ಕಾಂಬಿನೇಷನ್ ಪೇಂಟು ಎಲ್ಲ ಸಖತ್ತಾಗೈತೆ. ಹ್ಞೂ, ನಮ್ಮ ಮನೇನೇನು ಅಷ್ಟು ಲುಕ್ ಆಗಿಲ್ಲ, ನಿಮ್ಮ ಮನೆ ಭಾಳ ಚೆನ್ನಾಗೈತೆ ಬಿಡೆ. ಹ್ಞೂ, ನಿನಗೆ ಭಾಳ ಇಷ್ಟ ಆಯಿತು, ಎಷ್ಟು ಚೆನ್ನಾಗೈತೆ ಹಂಗೇನು. ಹ್ಞೂ, ನಿಮ್ಮಮ್ಮ ಏನು ಮಾಡ್ತೈತೆ, ಏನು ಮಾಡ್ತಾಯ್ತೋ ಏನೋ. ಹ್ಞೂ, ಮಮ್ಮಿ ಮಮ್ಮಿ ಮಮ್ಮಿ, ಅಡುಗೆ ಮನೇಲೆ ನಾನು ಇರ್ಬೇಕೇನ, ನಡಿ ನೋಡೋಣ. ಅಮ್ಮ ಅಮ್ಮ, ಜಾಸ್ತಿ ನಿಮ್ಮ ಅಮ್ಮರು ಏನು ಪಾತ್ರೆ ಸಾಮಾನುಗಳು ಅಂಥದ್ದೆಲ್ಲ ಏನು ಇಕ್ಕೊಂಡಿಲ್ಲ ಅಲ್ಲೇ. ಹ್ಞೂ, ಹೋಟ್ಲ್ ತಕ್ಕ ಹೋಗ್ತಾರಲ್ಲ, ಅಲ್ಲೇ ತಿಂಡಿ ಊಟ ಎಲ್ಲ ಮಾಡ್ತಾರೆ. ಮನೆಯಾಗೇನು ಏನು ಮಾಡ್ದಿಲ್ಲಕ್ಕೆ ಎಷ್ಟು ನೀಟಾಗೈತೆ. ಮನೆಯಾಗೆ ಅಡುಗೆ ಮಾಡಲಿಲ್ಲ ಅಂದರೆ ಎಷ್ಟು ನೀಟಾಗಿರುತ್ತೆ. ಅಡುಗೆ ಮಾಡಿದ್ರೆ ಅದು ಇದು ಅಲ್ಲೂ ಇಲ್ಲೂ ಸೋರಿಸ್ತೀವಿ, ಊಟ ಮಾಡೋದು ನೆಲ ಎಲ್ಲ ಗಲೀಜಾಗುತ್ತೆ. ಮನೆಯಾಗ ಅಡುಗೆ ಮಾಡಲಿಲ್ಲ ಅಂದರೆ ಎಷ್ಟು ನೀಟಾಗಿರುತ್ತಲ್ಲ. ನೀವು ಅಮ್ಮ ಅದಕ್ಕೆ ಸ್ಟವ್ನು ಚಿಕ್ಕದೇ ಇಟ್ಕೊಂಡವ್ರೆ. ಏ ನಮ್ಮಮ್ಮ ಏನೋ ಟೀ ಕಾಫಿ ಅದು ಏನೋ ಎಂದೋ ಒಂದು ದಿವಸ ಯಾರಾದರೂ ಬಂದವ್ರೆ ಅಂದ್ರೆ ಮಾತ್ರ ಮಾಡೋದು ಕಣೆ. ಹ್ಞೂ, ಇಲ್ಲ ಅಂತಂದರೆ ಎಲ್ಲ ಹೋಟೆಲಲ್ಲೇ ನಮ್ಮಮ್ಮರ್ದು. ಹ್ಞೂ, ನೀನು ಡಾಬಾ ಮಾಡಿದ್ದಾರೆ, ಹೋಟೆಲ್ ಮಾಡಿದ್ದಾರೆ, ಅಲ್ಲ ಅಲ್ಗೂ ಇಲ್ಗೂ ಹೋಗ್ತಾ ಇರ್ತಾರೆ, ಅಲ್ಲೇ ಟಿಫನ್ನು ತಿಂಡಿ ಊಟ ಎಲ್ಲ ಪ್ರತಿಯೊಂದು ಏನು ಬೇಕು ಹ್ಞೂ ನಮ್ಮ ಹೋಟೆಲಲ್ಲಿ ಎಲ್ಲ ಸಿಗುತ್ತೆ. ಅದಕ್ಕೇನೆ ಅವರು ಏನು ಮನೇಲಿ ಏನಷ್ಟು ಏನು ಮಾಡೋಕ್ಕೆ ಹೋಗಲ್ಲ. ಹ್ಞೂ, ಬಾಕ್ಲಾಕೊಂಡು ಹೋದ್ಮೇಲೆ ಇನ್ನೇನಕ್ಕೆ ಮಾಡ್ತಾರೆ ಹೇಳು? ನಮ್ಮ ಅಜ್ಜಿ ನಮ್ಮ ತಾತ ಎಲ್ಗೋ ಊರಿಗೆ ಹೋಗ್ಯವ್ರೇನೋ ಅವರಿಲ್ಲ ಅನ್ಸುತ್ತೆ. ಓ ಶಿವು ಬಾರಮ್ಮ. ಹ್ಞೂ, ನಾನು ಯಾಕೋ ಬರಲಿಲ್ಲ ನಮ್ಮ ಶಿವು ಅನ್ಕಂಡೆ. ಹ್ಞೂ, ನಾನೇನು ಹೋಗೋಣ, ಹ್ಞೂ, ಇನ್ನೇನೆಲ್ಲ ನೆಲಗಿಲ ಎಲ್ಲ ಒರೆಸಿದ್ದಾಯ್ತು, ಹೋಗೋಣ ಅಂಗಡಿ ಹತ್ರ ಅಂತ ಹೊರಟಿಕ್ಕೆ ಹೊರಡ್ತಾ ಇದ್ದೆ. ಹ್ಞೂ, ಬರೀ ಟೀನ ಕಾಫಿನ ಮಾಡ್ತೀನಿ. ಬೇಡ ಕಣಮ್ಮ, ಹ್ಞೂ ಬೇಡ, ಹೋಗು, ಇಲ್ಲೇ ಇರ್ತೀವಿ ನಾವು. ಏ ಅಲ್ಲಿ ಮನೆ ಕೆಮ್ಮಕ್ಕಾಗಲ್ಲ ಏನಿಲ್ಲ. ಏ ಅಮ್ಮ, ಒಳ ಮನೆಗೆ ಮಣ್ಣು ಸೋರ್ತೈತೆ. ಹ್ಞೂ, ಅಲ್ಲಿ ಇರೋಕ್ಕಾಗಲ್ಲ ಕಣಮ್ಮ ನನಗಂತೂ. ಏ ಅಮ್ಮ, ನೀನು ಹೋಗಿ ಹೋಗಿ ನನ್ನ ಅಂಥ ಮನೆಗೆ ತಗೊಂಡೋಗಿ ಕೊಟ್ಟೆ ಕಣಮ್ಮ. ಹ್ಞೂ, ನನ್ನ ಹಿಂಗೆ ಚೆನ್ನಾಗಿರೋ ಅಂಥ ಮನೆಗೆ ಕೊಡ್ಬೋದಾಗಿತ್ತು, ಯಾವುದಾದ್ರೂ ಚೆನ್ನಾಗಿರೋ ಮನೆಗೆ. ಹ್ಞೂ, ನೀನು ಹೋಗಿ ಹೋಗಿ ಆ ಮನೆಗೆ ತಗೊಂಡೋಗಿ ಕೊಟ್ಟೆ ನನ್ನ. ಅಯ್ಯೋ ಅದೆಲ್ಲ ಹಣೆ ಬರ ಕಣೆ ಶಿವನಿ. ಹ್ಞೂ, ನಮ್ಮ ಮನೆ ನೋಡಿ ಹೆಂಗೈತೆ, ನಾ ಇವ್ರು ನೋಡು ಭೀಮರ್ ಮನೆ ನೋಡಿ ಹೆಂಗೈತೆ. ಯಪ್ಪ ಹಳೆ ಮನೆ ಕುತ್ಕೊಳ್ಳೋಕೆ ಸರ್ ಬರಲ್ಲ ಏನಿಲ್ಲ ಅಂತ ಮನೆ. ಹ್ಞೂ, ಹೋಗಿ ಹೋಗಿ ಅಂತ ಮನೆಗೆ ನಾನು ಮದುವೆ ಆಗಿದ್ದೀನಿ. ಅದೆಲ್ಲ ಹಣೆ ಬರ ಕಣೆ. ಹ್ಞೂ, ಹಣೆ ಬರದಾಗ ಏನಿದೆಯೋ ಹಂಗೆ ಆಗುತ್ತೆ ಅಂತಾರಲ್ಲ, ಆಗ ಹಂಗೆ. ಏ ಇಲ್ಲ ಕಣೆ, ನಮ್ಮ ಹಣೆ ಬರ ನಾವು ಹೆಂಗೆ ರೂಪಿಸ್ಕೊಂತೀವೋ ಹಂಗೆ. ಹಣೆ ಬರ ಅಂತೇಳಿ ಕೂತ್ಕೊಂಡಿದ್ದಾಗೆ ಕೂತ್ಕೊಂಡ್ರೆ ತಿನ್ನೋಕ್ಕಾಗುತ್ತಾ? ಈಗ ನಾನು ಮುಂದೆ ಇದು ಊಟ ಇಕ್ಕೊಂಡು ಹಣೆ ಬರ ಅಂತ ಇಕ್ಕೊಂಡು ಸುಮ್ಮನೆ ಮುಂದೆ ಕೂತ್ಕೊಂಡು ಸುಮ್ಮನೆ ಹಂಗೆ ಇಕ್ಕೊಂಡಿದ್ರೆ ಅದು ಹೊಟ್ಟೆಗೆ ಹೋಗುತ್ತಾ? ಇಲ್ಲ ತಾನೆ. ತಾಣಬೇಕು, ಬಾಯಾಗ ಕೈಯಾಗ ತಗೋಬೇಕು, ಬಾಯಾಗ ಇಕ್ಕೋಬೇಕು, ನುಂಗ್ಬೇಕು, ನೀರು ಕುಡಿಬೇಕು, ಇದನ್ನೆಲ್ಲ ಮಾಡಿದರೆ ಮಾತ್ರ ಹಣೆ ಬರ್ದಾಗ ಇದ್ದಂಗೆ ನಾವು ಬದುಕ್ತೀವಿ. ಇಲ್ಲ ಉಂಗಿಲ್ಲ ಅಂದ್ರೆ ಇರ್ತೀವಿ ಬಿಡು, ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ ಅಂತಂದ್ರೆ ಆಗುತ್ತೆ. ಇಲ್ಲ ದಿನ ಮಾಡಬೇಕು, ಉಣ್ಬೇಕು, ಇದೆಲ್ಲ ಮಾಡಿದ್ರೇನೆ ಮತ್ತೆ. ಹ್ಞೂ, ಹಣೆ ಬರ ಹಣೆ ಬರ ಅಂತ ಹೇಳಿ ಸುಮ್ಮನಿರೋಕ್ಕಾಗುತ್ತೆ ನಮ್ಮಮ್ಮಯ್ಯ? ಹ್ಞೂ, ಹಣೆ ಬರ ಹಣೆ ಬರ ಅಂತೇಳಿ ಇವಾಗ ಅವ್ರಿಗೆ ಕೊಟ್ಟು ಮದುವೆ ಮಾಡ್ತು. ಹ್ಞೂ ಅಲ್ಲಿ ಇರೋಕ್ಕಾಗಲ್ಲ ಕಣಮ್ಮ ನನಗಂತೂ. ಇರೋಕ್ಕಾಗಲ್ಲ ಅಂದ್ರೆ ಏನು ಮಾಡ್ತೀಯಮ್ಮ? ಒಳ್ಳೇರು ಲವ ಖುಷಿ ಇಬ್ರು ಕುಶಾನು ಒಳ್ಳೇನು. ಹ್ಞೂ ನಮ್ಮಂತಕ್ಕೆ ಬತ್ತಾ ಹೋಗ್ತಾ ಇದ್ನಲ್ಲ, ಚೆನ್ನಾಗಿ ಮಾತಾಡಿಸ್ತಿದ್ದ, ಅದೆಲ್ಲ ಮುಖ್ಯ ಅಲ್ಲ. ಹ್ಞೂ ಚೆನ್ನಾಗಿರ್ಬೇಕು ಅಷ್ಟೇನೆ, ಗಂಡ ಒಳ್ಳೇನಾಗಬೇಕು. ಏನು ಮಾಡೋಕ್ಕಾಗುತ್ತೆ, ಇಲ್ಲೇ ಬಂದಿರು. ಹ್ಞೂ ಇಲ್ಲೇ ಬಂದಿದ್ರತ್ ಇಲ್ಲೇ ನಾವು ಇರಲ್ಲ, ಹೋಟ್ಲ್ ತಕ ಹೋಗ್ತಿರ್ತೀವಿ ನಾವು. ಹ್ಞೂ ಅಲ್ಲಿ ರಶ್ಶು ಅಂದರೆ ರಶ್, ನಾವು ಬಾಗ್ಲಾಗ್ತಾ ಸ್ವಲ್ಪ ಅಷ್ಟೇನೆ. ಎಲ್ಲನ ಸೆಕ್ಯೂರಿಟಿಗಳೆಲ್ಲ ಇಟ್ಟು ಬಂದಿದ್ದೀನಿ ಕೆಲಸಗಳು, ಅದಕ್ಕೆ ನಮಗೆ ಇರೋಕ್ಕಾಗಲ್ಲ ಇಲ್ಲಿ. ಇರ್ರಿ ಇಲ್ಲೇ ಬಂದು, ಏನು ಅದಕ್ಕೇನಂತೆ. ಅಂದರೆ ಹೊಸ ಮನೆಗೆ ಚೆನ್ನಾಗಿದ್ದವ್ರಿಗೆ ಸ್ಟ್ಯಾಂಡರ್ಡಾಗೆ ಅಂತ ಮನೇಲಿ ಇರಕ್ಕಂದ್ರೆ ಆಗಲ್ಲ ಕಣಮ್ಮ. ಕೂಕಳಮ್ಮ, ಏನು ಹಂಗೆ ಯಾವಾಗಲೂ ಇದ್ದಿದ್ದೇನೆ. ಹ್ಞೂ ಮಸ್ತ ಸಂಪಾದನೆ ಮಾಡಿದ್ರ ಏನಾಗಬೇಕಾಗೈತೆ, ಸುಮ್ಮನೆ ಇದ್ಬಿಡಮ್ಮ ಅಂತ ಹೋಗ್ಲಿ. ಅದೇ ಮತ್ತೆ ಅಲ್ಲ, ಇವ ಆಂಟಿರು ಇಷ್ಟೊಂದು ಸೌಕರ್ರಾಗಿ ಶ್ರೀಮಂತರಾಗಿ ಅವ್ರ ಮನೆ ಬಾಗ್ಲಿಗೆ ಹೋಗಿ ಕೇಳಿ ಮದುವೆ ಮಾಡ್ಕೇಳ್ರಿ ಅಂತ ಹೇಳಿ ಕೊಡೋದೆಲ್ಲ ಏನು ಬಂದಿತ್ತು? ಯಾವುದಾದ್ರೂ ಒಬ್ಬ ಯಾವುದಾದ್ರೂ ಫಾರಿನಲ್ಲಿರೋ ಅಂಥ ಹುಡುಗನೋ, ಯಾವುದಾದ್ರೂ ಅಮೇರಿಕದಲ್ಲಿರೋ ಅಂಥ ಹುಡುಗನೋ, ಯಾವುದಾದ್ರೂ ಒಳ್ಳೆ ಹೊರದೇಶದಲ್ಲಿ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲಸದಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ಕೊಡ್ಬೋದಾಗಿತ್ತು. ಏನು ಮಾಡೋಕ್ಕಾಗಲ್ಲ. ಹ್ಞೂ ಬಿಡು, ಆಗೋಗೈತೆ. ನನಗೇನು ನೋಡ, ವರ್ಷಿತನ ಮಗಳನ್ನ ಮದುವೆ ಮಾಡ್ಕೊಂಡವ್ರಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಂಬ್ಲೆ ಹೇಳು ಅಂತ ನಾನು ಕೇಳಿದ್ದು. ಹ್ಞೂ ಅವ್ರು ಏನು ಇಲ್ದಿದ್ರೆ ಮದುವೆ ಮಾಡ್ಕೊಂತಿರ್ಲಿಲ್ಲ. ನಾವೆಲ್ಲ ಚೆನ್ನಾಗಿದ್ದೀವಲ್ಲ ಇವಾಗ ಮನೆ ಕಡೆ, ಅದಕ್ಕೆ ಮದುವೆ ಮಾಡ್ಕೊಂಡಿದ್ದು ಶಿವಾನಿ. ಹ್ಞೂ ಅವಾಗೇನು ಇಲ್ದಂಗೆ ನಾನು ಸೇರ್ತಿರ್ಲಿಲ್ಲ ಅವರು. ಹ್ಞೂ ಎಷ್ಟು ಇದು ಮಾಡೋರು ಗೊತ್ತೇ, ನಾವು ಅವಾಗ ನಾನು ನಮ್ಮಮ್ಮಯ್ಯ ಕಷ್ಟ ಬಿದ್ದು ಅವ್ರ ಮನೆಗೆ ಬಂದು ಏನೆಲ್ಲ ನಾವು ಚೆನ್ನಾಗಿರ್ಬೇಕು ಬಿಡು ಅಂತ ಹೇಳಿ ಏನೋ ಒಂದೆರಡು ದಿನ ಕಷ್ಟ ಅಂತ ಬಂದರೆ ನಾನು ನಮ್ಮಮ್ಮಯ್ಯ ಒಂದು ದಿಸ್ಕೊಂಡು ನೋಡಲಿಲ್ಲ ಅವರು. ಹ್ಞೂ ಅದಕ್ಕೆ ನಾವಾದರೂ ನೋಡೋಣ ಅವ್ರನ್ನ, ನಮ್ಮ ನಾವು ನೋಡೋದಕ್ಕಾದ್ರೂ ಅವ್ರಿಗೆ ಅನ್ನಿಸ್ಬೇಕು ನೋಡಿ, ನಾವಂತೂ ನೋಡ್ಕೊಂಬಿಲ್ಲ, ಅವರಾದ್ರೂ ನೋಡ್ಕೊಂಡ್ರು ಅಂತ ಅನ್ನಿಸ್ಬೇಕು ಅಂತ. ಹ್ಞೂ ಆ ವರ್ಷತನ ಮಗಳನ್ನ ಮದುವೆ ಮಾಡ್ಕೊಂಡವ್ರೆ ಅದಕ್ಕೇನೆ. ಹ್ಞೂ ಏನು ಏನು ಅವಳು ಕೆಲಸದಾಗಿರೋಳು ಪೊಲೀಸು ಅಂತೇಳಿ ಅವ್ರ ಮಗಳನ್ನ ಮದುವೆ ಮಾಡ್ಕೊಂಡ್ರು. ನಮ್ಗೆ ಅವ್ರಿಗಿನ್ನ ಜಾಸ್ತಿನೇ ಮಾಡಿದ್ವಿ, ನಮ್ದೇನು ಇವತ್ತು ಅವಳಿಗಿನ್ನ ಜಾಸ್ತಿನೇ ಆದಾಯ ಬರುತ್ತೆ. ನಮ್ಮ ಹೋಟ್ಲಾಗೆ ದಿನ ಲಕ್ಷಾಂತರ ರೂಪಾಯಿ ಗಟ್ಟಲೆ ಆಗುತ್ತೆ ಅಂತ ಹೋಟ್ಲು ಮಾಡಿರೋದು ನಾವು. ಅದೇ ಮತ್ತೆ ಅವಳಿಗೆ ಹೊಟ್ಟೆ ಉರಿ ಕಣಮ್ಮ, ನಮ್ಮ ಮನೆ ಎಲ್ಲ ಚೆನ್ನಾಗಿರೋದ್ಕು ಅದ್ಕೂ ಹೊಟ್ಟೆ ಉರಿಯ ಪುಣ್ಯನಿಗೆ. ಹ್ಞೂ ಅದಕ್ಕೆ ಬರೋದೇ ಇಲ್ಲ. ನಾನು ಕರಿತೀನಿ ಬಾ ನಮ್ಮ ಮನೆಗೆ ಅಂತ ಹೇಳಿ, ಅದಕ್ಕೆ ಬರೋದೇ ಇಲ್ಲ. ಹ್ಞೂ ಬರ್ತೀನಿ ಶಿವಾನಿ, ಬರ್ತೀನಿ ಶಿವಾನಿ ಅಂತಾಳೆ, ಬರೋದೇ ಇಲ್ಲ. ಯಾಕಂದರೆ ಇಲ್ಲಿ ನೋಡಿದ್ರೆ ನೋಡಿದ್ರೆ ಅವಳಿಗೆ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ ಅವಳ ಮನೆಗೆ ಹೋಗ್ತಾಳೆ. ಹ್ಞೂ ಅವಳ ಮನೆಗೆ ಹೋಗಿ ಅವಳನ್ನ ಅವಳನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾಳೆ ಕಣಮ್ಮ ಅವನಿನ. ಹ್ಞೂ ಆ ವನಿ ಬುದ್ಧಿ ಇನ್ನೂ ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತಾಗುತ್ತೆ ಬಿಡು ಒಂದಲ್ಲ ಒಂದಿನ, ಯಾಕೆ ಕೇಳಕ್ಕೆ ಹೋಗ್ತೀಯ? ಹ್ಞೂ ಅವಳು ಎಂಥವಳು ಅಂತ. ಅವಳು ಅವ್ರ ಅಮ್ಮಿಗೂ ನನಗೂ ಜಗಳ ತಂದು ಕಿಲ್ಲದೆಲ್ಲ ಜಗಳ ಮಾಡಿ ಕಳಿಸ್ಬಿಟ್ಲು ಬಿಡು. ಇವಾಗ ಯಾಕೆ ನಮ್ಮ ಪಾಡಿಗೆ ನಾವು ಬಂದು ಇಲ್ಲಿ ನಮ್ಮ ಪಾಡಿಗೆ ನಾವು ಒಯ್ದಿವಲ್ಲ, ಯಾವ ಸವಾಸನೂ ಬೇಡ. ಹ್ಞೂ ಸುಮ್ಮನೆ ಏ ಅಲ್ಲಿ ಇರೋಕ್ಕಾಗಲ್ಲ ಕಣಮ್ಮ ನನಗಂತೂ. ಎಷ್ಟೊತ್ತಿಗೆ ಇಲ್ಲಿ ಬತ್ನಿ ಅನಿಸುತ್ತೆ. ಸುಮ್ಮನೆ ಖುಷಿಯಾಗಿ ಕರ್ಕೊಂಡು ಇಲ್ಲಿಗೆ ಬಂದರೆ ವಾಸಿ ಅನಿಸುತ್ತೆ. ಹ್ಞೂ ಇಲ್ಲಿಗೆ ಬಂದರೆ ವಾಸಿ ಕಣಮ್ಮ. ಅಲ್ಲ ಮಳ ಮನೆಯಾಗಿ ಇರೋಕ್ಕಾಗಲ್ಲ, ನೆಲ ತೊಳಿ ಅಂತಾರೆ, ಮಾಡೋಕ್ಕಾಗಲ್ಲ. ನಮ್ಗಾಲೇನೆ ಹೋಟೆಲೆಲ್ಲ ತಿಂದ ಅಭ್ಯಾಸ, ನನಗೆ ತಿಂಡಿ ಮಾಡು ಅಂತ ಹೇಳ್ತಾರೆ. ನನಗೆ ತಿಂಡಿ ಮಾಡೋಕ್ಕೆಲ್ಲ ಬೇಜಾರು, ಯಾರು ತಿಂಡಿ ಮಾಡ್ತಾರಪ್ಪ ಅನಿಸುತ್ತೆ. ತಿಂಡಿ ಮಾಡೋಕ್ಕೆಲ್ಲ ಆಗೋದೇ ಇಲ್ಲ. ಹ್ಞೂ ಸುಮ್ಮನೆ ಹೋಟೆಲಲ್ಲಿ ದಿನ ಪಾರ್ಸಲ್ ತಂದರೆ ಬೆಸ್ಟು ಅನಿಸುತ್ತೆ. ಹಾಗೆ ಮತ್ತೆ ಇವಳೆ ವೈಷ್ಣು, ನಮ್ಮ ಶಿವಾನಿ ಯಾವಾಗಲೂ ಹೋಟ್ಲಾಗೆ ತಿನ್ಕೊಂಡಿದ್ಲ, ಅವಳಿಗೆ ಮನೆದೆಲ್ಲ ಅಂದ್ರೆ ಇಷ್ಟನೇ ಆಗಲ್ಲ. ಹ್ಞೂ ಅಲ್ಲೇ ಯಾವಾಗಲೂ ಬರ್ತಾ ಇರ್ತಿದ್ಲು, ಇಲ್ಲಾಂದ್ರೆ ನಾವಾದ್ರೂ ತಗೊಂಬರ್ತಿದ್ವಿ. ಮನೆಯಾಗ ಏನು ಮಾಡ್ತಿರ್ಲಿಲ್ಲ ನಾವು, ಯಾಕಂದರೆ ಹೋಟೆಲು ಡಾಬಾ ಎಲ್ಲ ಇದೇ ಇರೋದ್ರಿಂದ ನಮ್ಮದು ನಾವೇನು ಏನು ಅಡುಗೆ ಬಗ್ಗೆ ನಾವೇನಿಲ್ಲ ಮನೇಲಿ. ಯಾರಾದರೂ ಬಂದರೆ ಅಷ್ಟೇ, ಯಾರಾದರೂ ಬಂದ್ರೂ ಅವ್ರಿಗೆಲ್ಲ ಏನು ನಾವೇನೇನು ತರ್ತಾ ಇರಲಿಲ್ಲ. ಎಲ್ಲ ನಾವು ಪಾರ್ಸಲ್ ಹೋಟ್ಲಲ್ಲೇ ಪಾರ್ಸಲ್ ತಗೊಂಬರ್ತಿದ್ವಿ. ನಾವೇನು ಅಡುಗೆ ಮಾಡ್ತಿರ್ಲಿಲ್ಲ. ಏನು ಒಬ್ಬಟ್ಟು ಊಟ ಎಲ್ಲ ಸಿಗುತ್ತೆ, ಚಿಕನ್ನು ಮಟನ್ನು ಬಿರಿಯಾನಿ ಏನು ಬೇಕು ಅದನ್ನ ಏನು ತಿಂತಾರೆ ಅದನ್ನು ನಾನು ತರಿಸ್ಬಿಡ್ತಿದ್ದೆ ಅಷ್ಟೇ. ಹ್ಞೂ ಏನೇನು ನಾವೇನೇನು ಇವಾಗ ಅದು ಬೇಕು ಇದು ಬೇಕು ಅಂತ ಏನು ಮಾಡ್ತಾನೆ ಇರಲಿಲ್ಲ. ಎಲ್ಲ ಅಲ್ಲೇ ಸಿಗುತ್ತಲ್ಲ, ನಾವು ಅದಕ್ಕೆ ಏನು ಮಾಡೋಕೆ ಹೋಗ್ತಿರ್ಲಿಲ್ಲ. ಅವ್ರು ಏನು ಕೇಳ್ತಾರ, ನಮ್ಮ ಮನೆಗೆ ಬಂದಿರೋ ಅಂತ ನೆಂಟರು ಏನು ಕೇಳ್ತಾರೋ ಎಲ್ಲ ನಾವು ಹೋಟೆಲ್ಲು ಡಾಬಾದಲ್ಲೇ. ಹಾಂ, ನೀವು ಎಲ್ಲ ಖರ್ಚಿಕ್ಕಿ ಮದುವೆ ಮಾಡಿಕೊಟ್ರಿ ಅವಳಿಗೆ. ಹ್ಞೂ ಎಲ್ಲ ಹೆಂಗೆ ಇದು ಮಾಡಿದ್ರು ನೋಡು. ಹ್ಞೂ ಹೆಂಗೆ ಖರ್ಚಾಗುತ್ತೆ ಅಂತೇಳಿ ಅವ್ರ ಅಮ್ಮಯ್ಯ ನೀವೆಲ್ಲ ಖರ್ಚಿಗೆ ಮದುವೆ ಮಾಡ್ಕೊಂಡ್ರಿ. ಹ್ಞೂ ಏನು ಮಾಡೋದು ನೋಡಲ್ವೇ, ಅವಳಿಗೊಂಥರ ಹ್ಞೂ ಖರ್ಚಾಗುತ್ತೆ ಅಂತೇಳಿ ನೀವು ಎಷ್ಟೊಂದು ಒಡವೆ ಕೊಟ್ಟಿದ್ದೀರ. ಅವ್ರ ಅಮ್ಮ ಏನು ಕೊಟ್ಟಿಲ್ಲ ಕಣ, ಅವ್ರ ಅಮ್ಮ ಭಾರಿ ಬುದ್ಧಿ ಹೇಳು. ಹ್ಞೂ ಅವಳು ವರ್ಷಿತ ಎಂಥವಳು, ಅಬ್ಬಾ ಅಬ್ಬೋ ಅವಳಿಗೊಂದು ರೂಪಾಯಿ ದುಡ್ಡು ಖರ್ಚಾಗಂಗಿಲ್ಲ. ಅವಳು ಎಂಥವಳು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ ಭಾಳ ಚೆನ್ನಾಗಿ ಗೊತ್ತೈತೆ ನನಗೆ ಅವಳು ಎಂಥವಳು ಏನು ಎತ್ತ ಅಂತ ಹೇಳಿ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ನಾನು. ಹ್ಞೂ ಭಾರಿ ಇದ್ದಾಳೆ ಅವಳು. ಓ ಒಂದು ರೂಪಾಯಿ ಬಗ್ಗೆ ಹಂಗಿಲ್ಲ, ಅದಕ್ಕೆ ಮತ್ತೆ ಮಗಳನ್ನ ಇಲ್ಲದೆಲ್ಲ ಹೇಳ್ಕೊಟ್ಟು ಮದುವೆ ಆಗಿ ಬರೋದಂತ ಹೇಳಿ ಕಳಿಸಿ ಮದುವೆ ಮಾಡಿಸಿದಾಳೆ, ಖರ್ಚಾಗುತ್ತೆ ಸುಮ್ಮನೆ ಯಾಕೆ ದುಡ್ಡು ಅಂತ ಹೇಳಿ. ಹ್ಞೂ ಯಾತ ಒಡವೆ ಕೊಡಲ್ಲ ಏನಿಲ್ಲ ಹುಡುಗಿಗೆ. ಹ್ಞೂ ಸುಮ್ಮನೆ ಹಿಂಗೆ ಏನೂ ಇಲ್ಲ ಅನ್ನೋ ಥರ. ಹ್ಞೂ ಬಿಡು, ಅವಳು ಹಂಗೆ ಹೋಗೋದಯ್ಯ, ನಾವು ಅದಕ್ಕೆ ಹಿಂಗಿರೋದು. ಹ್ಞೂ ನಾವು ಅದಕ್ಕೆ ಹಿಂಗಿದೀವಿ, ಅವಳು ಅದಕ್ಕೆ ಹಂಗಿದ್ದಾಳೆ. ಅವಳೇನು ಕೆಲಸ ತೆಗಿದ್ರೆ ಅವಳು ಏನು ಮಾಡಿದಾಳೆ, ಏನು ಮಾಡ್ದ ಬಾಕಿಲ್ಲ. ಹ್ಞೂ ಮಗಳಿನ ಮದುವೆ ಜೋರಾಗಿ ಮಾಡಲಿಲ್ಲ, ಮಗಳಿಗೆ ಒಂದು ಒಡವೆ ಕೊಡಲಿಲ್ಲ, ಏನಿಲ್ಲ. ಹ್ಞೂ ನಾವು ಹೆಂಗೆ ಮಾಡಿದ್ವಿ, ಇವತ್ತು ಜನ ನಮ್ಮನ್ನು ಹೆಂಗೆ ಕೊಂಡಾಡ್ತಾರೆ. ಏ ರೀತಾ ನೀನು ಗ್ರೇಟ್ ಅಂತಾರೆ ಗೊತ್ತೇ ನಾನು ಇವತ್ತು. ಏ ನಮ್ಮ ಅಣ್ಣರಿಗೆ ಅದೇ ಒಟ್ಟರಿ ನಮ್ಮ ವರ್ಷ ವರ್ಷ ನಾವು ಮಾಡಲಿಲ್ವಲ್ಲ ಇವಳು ಮಾಡಿದ್ಲು ಅಂತ ಹೇಳಿ ನಾನಿನ್ನ ಕೈ ಅವ್ರದ್ದು ಹೆಣ್ಣು ಕೊಟ್ಟಿದ್ದೀನಿ ಇವತ್ತು. ಹ್ಞೂ ಅವ್ರು ಏನೋ ಒಂಥರ ಬಿಡು. ಹ್ಞೂ ಆ ಹುಡ್ಗ ಒಳ್ಳೆಯವನು, ಅದಕ್ಕೆ ನಾನು ಹುಡ್ಗ ಒಳ್ಳೆಯವನು ಅಂತ ಕೊಟ್ಟಿದ್ದು. ಮುಂದೆ ನಿನ್ನ ಜೀವನ ಚೆನ್ನಾಗಿರ್ಬೇಕು ಅದಕ್ಕೋಸ್ಕರ. ನೋಡ್ರಿ ನಮ್ಮ ಮನೆ ಹೆಂಗೈತೆ, ನಮ್ಮಮ್ಮ ಹೊಸ ಮನೆ ಕಟ್ಸ್ಯಾರ ಹೆಂಗೈತೆ. ನನಗೆ ಇಂಥ ಮನೆಯಲ್ಲಿದ್ದು ಅಂಥ ಮನೆಯಾಗಿರಕಂದ್ರೆ ಅಭ್ಯಾಸನೇ ಇಲ್ಲ ನನಗೆ. ನಾವು ಹೋಟೆಲಲ್ಲಿ ತಿನ್ಕೊಂಡು ಮನೇಲಿ ಅಡುಗೆನೇ ಮಾಡ್ತಿರ್ಲಿಲ್ಲ, ನಾವು ಬರೀ ಹೋಟೆಲಲ್ಲೇ ತಿಂತಾಯಿದ್ದು. ಅಂಥದ್ರಾಗೆ ಏನೋ ನಮ್ಮ ಆಂಟಿ ಇದ್ದಾಗ ಮಾಡೋದು. ಆಮೇಲೆ ನಮ್ಮ ಆಂಟಿ ಅವರು ಹೋದ್ಮೇಲೆ ನಾವು ಇಲ್ಲಿ ನಾವೆಲ್ಲ ಬರೀ ಹೋಟೆಲಲ್ಲೇ ತಿಂದಿರೋದು. ಹ್ಞೂ ನಮ್ಮಪ್ಪ, ನಾನು, ನಮ್ಮಣ್ಣ, ನಾವೆಲ್ಲನ ನಮ್ಮ ತಮ್ಮ, ಹ್ಞೂ ನಮ್ಮ ಅಣ್ಣ ಅಲ್ಲ ನನ್ನ ತಮ್ಮ, ಎಲ್ಲ ನಾವು ಹೋಟೆಲಲ್ಲೇ ತಿಂದಿರೋದು. ಹ್ಞೂ ನಾವೇನು ಯಾವತ್ತೇನು ನಾವೇನು ಏನು ಇದು ಮಾಡಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.